ಅತ್ತೆ ಊಟ ಮಾಡಿ ಬನ್ನಿ. ಊಟ ಮಾಡ್ಬೇಕ ಹೋಗು, ಮಾಡ್ಕೊಂಡಿದ್ದೆ ಕಣ, ಊಟ ಮಾಡೋಕೆ ಹೋಗಿ. ಅದೇ ಕತೆ ನಾನು ಮಾಡಕ್ಕಿಲ್ಲ ಅಂದಿದ್ನ ನಿಮಗೆ, ಅದಕ್ಕೆ ಮಾಡ್ಕೊಳಕ್ ಹೋಗಿದ್ರಿ? ಅಯ್ಯೋ ಬೇರೆ ಬೇರೆ ಮಾಡ್ಕೊ ಉಂಡನೆಯ, ನೀನೇನು ಕಾಯ್ಕೊಂಡು ಕುತ್ಕೊಳ್ಳೋಣವ? ಆಗ್ಲೂ ಬೇರೆ ಮಾಡ್ಕೊಂಡೆಲ್ಲ ಉಣ್ತಿದ್ದು, ಅದಕ್ಕೆ ಮಾಡ್ಕೊ ಉಣ್ತೀನಿ. ನೀವು ಚೆನ್ನಾಗಿರಿ, ನನಗೆ ಮಾಡಲಿಲ್ಲ ಅಂತ ನನ್ನ ನಿಕ್ಕಿಲ್ಲ. ಅವಳೇ ನನ್ನ ಸೊಸೆನು ನನಗೆ ಮಾಡ್ತಿದ್ದಿಲ್ಲ ಕಣವ, ಇರಿ ನೀನು ಸಾವಂತಿ, ಅವಳು ಮಾಡ್ತಿದ್ದಿಲ್ಲ. ಅಯ್ಯೋ ಅತ್ತೆ, ಅವ್ರು ಮಾಡ್ತಿದ್ರು ಬಿಡ್ತಿದ್ರು ಅದು ನನ್ಗೆ ಗೊತ್ತಿಲ್ಲ. ಇನ್ಮೇಲೆ ನೀವೇನು ಅಡುಗೆ ಮಾಡಬೇಡಿ, ಬನ್ನಿ ಅಲ್ಲೇ ಇರಿವ್ರಂತೆ. ಅಯ್ಯೋ ಬರಕಿಲ್ಲ ಕಣ್ಮಗ, ಬರಕಿಲ್ಲ ಬರಕಿಲ್ಲ ನಾನು, ತಪ್ಪು ತಿಳ್ಕೊಬೇಡ. ಅಯ್ಯೋ ಆಗಲೇ ಇಲ್ಲ ಈಗೇನು ಹಾಂ ಮುಂಡೆ ರೆಡಿ ಮಾಡ್ಸಿರೋದು ಕಣವ ಮನೆಯ, ನಾನು ಬರಕ್ ಬಿಟ್ಟಾಳ. ನಿನ್ನ ಗಂಡ ನೋಡ್ಕೊತಿದ್ದಿಲ್ಲ, ಅವಳು ನೋಡ್ಕೊತಿದ್ದಿಲ್ಲ, ನೋಡ್ಕೊಳ್ದ ಹೊತ್ತಿಗೆ ಹಿಂಗೆ ಬೇರೆ ಮನೆ ರೆಡಿ ಮಾಡ್ಸ್ಕೊಂಡೆ ಹಳೆ ಮನೆಯ. ಹ್ಞೂ ಹೆಂಗೋ ನನ್ನ ಕಾಲ ನಾನು ಕಳಿತೀನಿ, ತಲೆಗೆಡ್ಸ್ಕೊಬೇಡಿ. ನೀವು ಗಂಡ ಇರ್ತಿ ಚೆನ್ನಾಗಿರವ, ಚೆನ್ನಾಗಿರಿ. ಮತ್ತೆ ನಾವು ಮಾತ್ರ ಚೆನ್ನಾಗಿರ್ಬೇಕು, ನೀವು ಚೆನ್ನಾಗಿರ್ಬೇಡ್ದ. ಅವ್ರು ಏನು ಮಾಡ್ತಿರೋ ಬಿಡ್ತಿದ್ರು ಅದು ನಮ್ಗೆ ಗೊತ್ತಿಲ್ಲ ಅತ್ತೆ. ನೀವು ನಾವು ನಾನು ಅಡುಗೆ ಮಾಡ್ಕೊಡ್ತೀನಿ, ತಂದು ಕೊಡ್ತೀನಿ, ಊಟ ಮಾಡಿ ನಾಷ್ಟ ಊಟ ಗೀಟ ಎಲ್ಲ ಅಲ್ಲೇ ಮಾಡ್ತೀನಿ, ಊಟ ಮಾಡ್ಕೊಂಡು ಚೆನ್ನಾಗಿರಿ ನೀವು. ಇಷ್ಟು ದಿವಸ ಕಷ್ಟಪಟ್ಟಿದ್ರೆ ಸಾಕು. ಅಯ್ಯೋ ಏನೋ ಅಷ್ಟು ಹೇಳ್ತಿಲ್ಲ, ಅಷ್ಟೇ ಸಾಕು ಬಿಡವ. ಹ್ಞೂ ಬಿಡು ಆಯಿತು. ಏನು ನಾಷ್ಟ ಮಾಡಿಕೊಟ್ಟೆ ಹೋದ್ನ ಕೆಲಸಕ್ಕೆ? ಹ್ಞೂ ಇಡ್ಲಿ ಮಾಡ್ಕೊಟ್ಟೆ, ತರ ನಾಕ ಬರನತ್ತೆ, ಊಟ ಮಾಡಿ ಬೇಡಕತ್ ಬಿಡು. ಸಾರಿತ್ತು ಅಕ್ಕಿ ಹಾಕೊಂಡಿದ್ದೆ ಕತೆ, ನಾನು ತೊಂದರೆ ತಗೋಬೇಡ ನೀನು, ನಾನು ಮಾಡ್ಕೊತೀನಿ. ಮಾಡ್ಕೊಂಡು ಅಚ್ಚುಕಟ್ಟಾಗಿ ಉಣ್ಕೊಂಡಿರವ. ನೀವು ರಾತ್ರಿಯಿಂದ ನೀವು ಒಲೆಗೆಲೆ ಕಸ್ಬೇಡಿ, ನೀವು ಅದೇನು ಊಟ ನಾಷ್ಟ ಏನೋ ನಾನೇ ತಂದು ಕೊಡ್ತೀನಿ, ಒಲೆಗೆಲೆ ಕಸ್ಬೇಡಿ ಕಣತೆ. ಬನ್ನಿ ಅಲ್ಲಿ ಹಂಗಾರೆ ನೀವು ಕಟ್ಟಿತ್ತಿಳು ಮನೆಯ, ಏನೋ ಅವಳೆ ಕಟ್ಟಿದ್ಲ ಹಂಗೆ ಎದ್ರಕೊಂಡು ಕುತ್ಕೊಂಡ್ರದ ನೀವು? ಅಯ್ಯೋ ಯಾರು ಎದ್ರಕೊಂಡರು ಮಾನ ಮರುವುದಿಗೆ ಹಂಚ್ಕೊತೀನಿ ಕಣ್ಮಗ. ಇದೇನು ನಾಯಿಗಳು ಕಚ್ಚಾಡಂಗೆ ಕಚ್ಚಾಡ್ತಾವಲ್ಲ ಇವರೇ ಸರಿಯ ಜನಗಳು ಅಂತ ಜನಗಳು ಆಡ್ಕತ್ತಾರೆ ಅಂದ್ಬಿಟ್ಟು ಬಾಯ ಮುಚ್ಕೊಂಡು ಸುಮ್ಕಿವ್ನಿ. ಏನಾರು ಅಪ್ಪನ ಮನೆಗೆ ಹೊತ್ಕೊಂಡ್ ಬಂದಿತ್ತಿಲ್ಲ. ನಾನು ಗಂಡು ನಾನುವೇ ಮನೆ ಕಟ್ಬೇಕಾದ್ರೆ ಎಷ್ಟು ಕಷ್ಟ ಇತ್ತು ಗೊತ್ತಾ ಮಗ. ಆಗ ನಮ್ಮ ಮಾವನು ನಮ್ಮ ಅತ್ತೆಯರು ಕಟ್ಟಿದ ಎಷ್ಟಾಗಲ್ಲ ಇಷ್ಟಾಗಲ್ಲ ಗುಡಿಸ್ಲಿತ್ತು, ಅದನ್ನ ಉಂಟಿಸ್ಬಿಟ್ಟು ಅದೇ ಜಾಗದಲ್ಲಿ ಕಟ್ಟಿದ್ಕೆ ನಮ್ಮ ತಾತನುವೇ ನಮ್ಮ ಅಜ್ಜಿ ಕಟ್ಟಿರೋ ಮನೆ ನೀನೇನು ಕಟ್ದ ಬಾಕಿದ್ಯಾ ಅಂದ. ನನ್ನ ಹಾಟ್ಕಳ ನಿನ್ ಗಂಡ ಅವನ ಸಾಮಾನ್ಯದ ಅನ್ಕೋಬೇಡ ಅವನ್ನ, ಅವನ ಎಂತ ನನ್ನ ಮಗ ಗೊತ್ತಾ ಅವನು, ಅವನು ಸರಿಯಾಗಿದ್ರೆ ಅವಳು ಹೆಚ್ಕೊಳಗೇ ಇಲ್ಲ, ಇವನು ಹೆಚ್ಚಿಸಿರೋದು ಅದಕ್ಕೆ ಯಾರು ಸವಾಸ ಬೇಡ ಅಂದ್ಬಿಟ್ಟು ನಾವು ನಾನಿದ್ದೆ ನನ್ನ ಎಳಿಮಯ್ಯ ಮಾಡಿಸ್ಕೊಡ್ತು ಕಣವ, ಮನೆಯಲ್ಲ ರೆಡಿ ಮಾಡ್ತು ಮೂರು ಲಕ್ಷ ಖರ್ಚು ಮಾಡಿ. ಬರಕ್ಕೆ ಹೇಳಿ ನಿಮ್ಮ ಮಗಳನ್ನ ನೋಡ್ತೀನಿ. ಹೇಳ್ತೀನಿ ಹೇಳ್ತೀನಿ ಸುಮ್ಕಿರು ಹೇಳ್ತೀನಿ. ಹಿಂಗೆ ಮದುವೆ ಮಾಡ್ಕೊಂಬಂದಾನೆ ಅಂತ ಹೇಳಿದೆ ನಾನು. ಅಯ್ಯೋ ನಮ್ಮ ಅಳಿಮಯ್ಯ ಏನಾರು ಅನ್ಕೊಂಡದು ಅಂದ್ಬಿಟ್ಟು ಈ ವಯಸ್ಸಲ್ಲಿ ಮದುವೆ ಆಗೋನಲ್ಲಿ ಅಣ್ಣ ಅಂತ ನನ್ನ ಮಗಳಿಗೆ ಏನಾರು ಅನ್ಗಿಂದಾನೇನೋ ಅನ್ಕೊಂಡು ಸುಮ್ಮ ಬಾಯಿ ಮುಚ್ಕೊಂಡು ಸುಮ್ಮನೆ ಇವನು ಇನ್ನೂ ಏನು ಹೇಳಿಲ್ಲ. ಹೇಳ್ಬೇಕು ಫೋನಲ್ಲಿ ಮಾತಾಡೋ ಮಾತ್ಕೊಳ್ಳಲ್ಲ, ಹೋಗಿ ಹೇಳ್ಬಿಟ್ಟೆ ಬರ್ತೀನಿ. ಹ್ಞೂ ಸುಮ್ಮನೀರು. ಅವಳು ಬಂದ್ರು ಮಾತ್ರ ಎದ್ರಕೊಳಕ್ ಹೋಗ್ಬೇಡ ನೀನು, ಅವಳು ಹುಟ್ರ ಬಜ್ ಮುಂಡೆ ಎದ್ರಕೊಳಕ್ ಹೋಗ್ಬೇಡ ಕಣ್ ಮಗ ನೀನು. ಅಯ್ಯ ನಾನ್ಯಾಕೆ ಎದ್ರಕೊಳ್ಳನೆ, ಅವಳು ಹೆಂಗೆ ಮದುವೆ ಆಗಿದ್ದಾಳ ಹಂಗೆ ನಾನು ಮದುವೆ ಆಗಿವ್ನಿ, ಅವೆಲ್ಲ ನಂತ ನಡೀಕಿಲ್ಲ ಕಣತೆ. ಹೆಂಗೆ ಇರ್ಬೇಕು ಅವಳ್ತಾವು, ಹೆಂಗೆ ಮುಡ್ಬೇಕು ಗೊತ್ತಾ, ಎಲ್ಲಿ ಮಾಡ್ಬೇಕು ಅಲ್ಲಿ ಮುಡ್ಬೇಕು. ಇಂದು ಮುಂದೆ ಏನು ಏನಾರು ಬಂದ್ಗಿಂದ್ರೆ ಸರಿಯಾಗಿ ಸುಮಾರು ನಾನು ಇವನಿ ತಲೆಗೆಡ್ಸ್ಕೊಬೇಡ ಸುಮ್ಕಿರು, ಅದ್ರಲ್ಲಿ ಏನು ಮುನಾಸು ಹೆಂಗೋ ಚೆನ್ನಾಗಿರವ. ಅಯ್ಯೋ ಒಸಿ ದುಡ್ಡಲ್ಲ ಕಣ್ ಮಗ, ಕೆಲ್ಸಕ್ಕೆ ಹೋಗೋನು ದಿವ್ಸಕ್ಕೆ ಸಾವಿರ ರೂಪಾಯಿ ತಂದು ಕೊಡೋನು. ಮುಂಡೆ ಎದ್ರದ್ರು ಮುಂಡೆ ಮನೆನೇ ಹಾಳು ಮಾಡ್ಬಿಟ್ಲು, ನೀನು ಅವಳಂಗೆ ಮಾಡ್ಕೊಬೇಡವ. ಆಡ್ಕತ್ತಾರೆ ನೋಡು ಎಲ್ಲ ಒಂದೇ ಸಮ ಆಗೋದ್ರಲ್ಲ ಅಂತ. ಹೆಂಗೋ ಬಂದು ದುಡ್ಡ ಇಸ್ಕೊಂಡು ಮಡಿಕೊಂಡು ಅದೇ ಸಾಲ್ವೋ ಪಾಲ್ವೋ ಅವ್ನು ಮಾಡ್ಕೊಂಡಿರವ, ಅವಳು ತೀರ್ಸಕೋಬೇಡ, ಅವಳು ಯಾಕೆ ಮಾಡ್ಕೊಂಡಿದ್ದಾಳು.
ಇವನ್ನ ಇವ್ನು ಮಾಡ್ಕೊಂಡವನಲ್ಲವ ಅವನ್ನ ತೀರ್ಸು, ಎತ್ತಿ ಇಸ್ಸಿ ಮಡಿಕೋ, ಹೊಸಿಯ ಬಂಗವ ಹೊಸಿ ನೋಡಿ ಮಾಡಿ ಮಾಡ್ಕೊಂಡು ಹೋಗವ. ಯಾರಿಗೆ ಯಾರು ಆಯ್ಕಿಲ್ಲ ಇವತ್ತಿನ ಕಾಲದಲ್ಲಿ ದುಡ್ಡು ಕಾಸಿದ್ರೆ ಹೊಸಿಯ ಕೈಯ ಬಿಗಿಯಾಗಿ ಮಡಿಕೊಂಡು ಮಾಡ್ಕೊಂಡು ಹೋಗು. ಆ ನನ್ನ ಆಟ್ಗಳಂಗೆ ಕುಡಿಯೋದು ಬಿಡ್ಸು, ಕುಡಿತಾನೆ ಒಂದೊಂದ್ಸತಿ, ಕುಡಿಬೇಡ ಗಿಡಿಬೇಡ ಅಂತ ಹೇಳ್ಕೊಂಡು ಹೆಂಗೋ ಅಚ್ಚುಕಟ್ಟಾಗಿ ಹೋಗು. ನನಗೆ ಮಾಡಿಲ್ಲ ಅಂದನವ, ನನಗೆ ಮಾಡಿಲ್ಲ ಅಂತ ನನ್ನ ನೆಕ್ಕಿಲ್ಲ, ಹೆಂಗೋ ನನ್ನ ಕಣ್ಣು ಮುಂದ್ಗಡೆ ಚೆನ್ನಾಗಿದ್ಬಿಟ್ರು ಸಾಕು. ಅಯ್ಯೋ ನನ್ನ ಮಗನ ಜೀವನ ಹಿಂಗೆ ದಿಕ್ಕಟ್ಟಂಗೆ ಆಯ್ತಲ್ಲಪ್ಪ, ಹಂಗೆ ಹಿಂಗೆ ಅನ್ಕೊಂಡು ಯೋಚನೆ ಮಾಡ್ತಿದ್ದೆ. ಈಗ ಒಂಥರ ನೆಮ್ಮದಿ ಆಗದೆ ಚೆನ್ನಾಗಿರಿ ಇಬ್ರು ಗಂಡು ಇರ್ತವೆ. ಅವಳು ಬಂದರೆ ಸರಿಯಾಗಿ ಉಗಿದ್ ಕಳ್ಸು. ಆ ಮುಂಡದೇನು ಅವಳೇನು ಸಂಪಾದನೆ ಮಾಡಿ ಮಡಗಿಲ್ಲ ಲೋಪರ್ ಗುರ್ಸಟ್ಟಿ ಅಂತವ ಅವೆಲ್ಲ ನಡಿಯಕ್ಕಿಲ್ಲ ಬಿಡಿ. ಹಂಗಿರ್ಬೇಕು, ನಿಂದೇನೋ ನಿಮ್ಮ ಅಪ್ಪಂದೇನೋ ಅನ್ಬೇಕು, ಇಲ್ಲಾಂದ್ರೆ ಭಾಳ ಕಷ್ಟ. ನಾ ಅಂಥವ್ ನಡಿಯಕ್ಕಿಲ್ಲ ಕತೆ ಸುಮ್ಕಿರತ್ತೆ, ನೀವೇನು ಇದು ಮಾಡ್ಕೋಬೇಡಿ. ನಾನು ಇವ್ರಿಗೂ ಹೇಳಿವ್ನಿ ಕುಡಿಯಂಗಿಲ್ಲ, ಬಿಡಿ ಸೇದಂಗಿಲ್ಲ, ಕಂಡೀಷನಾಗಿ ಕೆಲಸ ಮಾಡಿ ದುಡ್ಡು ತಂದು ತಂದು ನಾನು ಕೈ ಕೊಡಬೇಕು, ಇಲ್ಲಾಂದ್ರೆ ಸರಿಯಾಗಿ ಮಾಡ್ತೀನಿ ನಿನಗೆ ಅಂತ ಅಂದೀವ್ನಿ. ಹಂಗೆ ಮಾಡ್ಬೇಕು ನನ್ನ ಮಗನಿಗೆ. ಹ್ಞೂ ಸಿಕ್ಕಿಲ್ಲ ಉಸಿ ದುಡ್ಡು ಕಾಸ ಬಿಗೆ ಮುಡಿಕಳ ಕೇಳವ, ಇಲ್ಲ ನೀನೇ ಇಸಿ ಇಸಿ ಮಡಿಕೋ. ಅಯ್ಯೋ ನಮಗೇನು ತತ್ತಿದ್ರವ ಒಂದು ಎಲಕ್ಕೆ ಒಂದು ಎರಡು ಕೆರೆ ತಂದು ಕೊಟ್ಟಿಲ್ಲ ಕಣ್ ಮಗ. ಆ ಮುಂಡೆ ತೊಡಗಾಲ್ ಮುಂಡೆ ಅದು ಯಾವಾಗ ಕಟ್ಕ ಬಂದು ಆ ತಾವಿಂದ ನೋವು ಅಪ್ಪನ ಪ್ರೀತಿನೇ ಇಲ್ದಾಗ ಆಗೋಯ್ತು. ಜ್ಞಾನದಿಸ್ಲೇ ಬಂದಿರೋದು ಆಶೀರ್ವಾದ ತಗೊಳಕ್ಕೆ. ಸುಮ್ಕಿರು, ಏನೋ ನಾನು ಆಸೆ ಮಾಡಿದ ನನ್ನ ಮಗ ಇವನು ಸರಿಯಾಗಿದ್ರೆ ಎಲ್ಲ ಸರಿಯಾಗಿರೋದು. ಏನೋ ನೀನಾರಿಯೇ ನನಗೆ ತರ್ದು ಏನು ಮಾಡ್ಕೊಡು ಮಟ್ಕೊಡು ಅದು ಇದು ಮಾಡ್ಕೊಡವ ನಾನು ತಿಂತೀನಿ ಅಂತ ಹೇಳಕ್ಕಿಲ್ಲವ. ಮಾತು ಕರಿಯ ಮಾತಾಡ್ಕೊಂಡಿವ್ರಿ ಹಿಂಗೆ. ಅದಕ್ಕೆ ಹಂಗಂದಿರತ್ತೆ, ನಾವಿಲ್ವಾ ನೋಡ್ಕೊತೀವಿ ಸುಮ್ಕಿರಿ. ಓ ಸರಿ ಬಿಡಿ, ನೀವೇನು ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ, ಏನು ಅಡುಗೆನೋ ಪಡಿಗೆನೋ ಏನು ಮಾಡ್ಕೋಬೇಡಿ, ಅದೇ ನಾಷ್ಟು ಏನು ಒತ್ತೊತ್ತು ನಾವು ಕೊಡ್ತೀವಿ ಸರಿಯಾ, ನೀವು ಯಾಕೂ ತಲೆಗೆಡ್ಸ್ಕೊಬೇಡಿ ನೀವು. ಅಯ್ಯೋ ಏನೋ ನೋಡವ, ಕೊಟ್ಟರು ಕೊಡು ಕೊಡ್ದ ನನಗೇನು ನಂದೇನು ಊಟದ ಲೆಕ್ಕವೇ ಇಲ್ಲ. ನನಗೆ ಸಹ ಆರ್ತಿ ಬೆಳಗುರಲ್ಲ ಅವ್ರ ಮನೇಲೇ ಕರ್ಕೊಂಡು ಹೋದಾಗೆಲ್ಲ ನಾಷ್ಟ ಊಟ ಅಂತ ಕೊಡ್ತಾರೆ ಪಾಪ ಒಳ್ಳೆ ಜನ ಕಣವ. ಅವ್ರು ಬಂದಾಗ ಕಾಪಿ ಗಿಪಿ ಕಾಯಿಸ್ಕೊಡು, ನಗ್ ನಗಿತಾ ಬನ್ನಿ ಊಟ ಮಾಡಿ ಅನ್ನು, ಚೆನ್ನಾಗಿ ಮಾತಾಡ್ಸು ನಿಂಗಮ್ಮ ತಾಯಮ್ಮರ. ಹಾಂ ಮನೆಗೆ ತಗ ಬಂದರೆ ಹೊಸ ಹೊಸ ಅನ್ಕೊಂಡು ನೋಡಕ್ಕೆ ಬರ್ತಾರೆ, ನೋಡಕ್ಕೆ ಬಂದಾಗ ಚೆನ್ನಾಗಿ ಮಾತಾಡ್ಸ್ಕೊ. ಆ ಗುರ್ಸಟ್ಟಿ ಹಂಗೆ ಅನ್ಸ್ಕೊಬೇಡ, ಒಬ್ಬರು ಕುಟ್ಲು ಒಳ್ಳೇದು ಅನ್ಸ್ಕೊಂಡಿಲ್ಲ ಕಣ್ ಮಗ ನೀನು ಸಾವ್ತಿ ಅವಳು ಬಾಯಲ್ಲಿ ಮುನ್ನಾಕ ಅವಳಂಗೆ ಅನ್ಸ್ಕೊಬೇಡ, ನೀನು ಒಳ್ಳೆ ರೀತಿಲಿ ಹೋಗವೆ. ಅಯ್ಯೋ ಹೆಂಗೋ ಬಿಡಿಯತ್ತೆ, ನಾನು ಹೆಂಗೋ ಏನೋ ನಮ್ಮ ಅತ್ತೆ ಹೆಂಗಿದ್ದದು ಏನೋ ಅಂತಿದೆ, ಹೆಂಗೋ ದೇವ್ರದಿಂದ ಒಳ್ಳೆಯವ್ರೆ ಸಿಕ್ಕಿದ್ರಿ. ಅಯ್ಯೋ ಯಾಕವ ಯಾಕೆ ನಾನು ಅವತ್ತು ಆ ಮುಂಡುಗ ಅಷ್ಟು ಕೇಳಿ ಬಯಸೊಳಗು ನಾನು ಕೇಳಿ ಬಯಸ್ದೆ ಯಾಕನ್ ಮಗ, ಅವಳು ಮಾಡ್ಸ್ಕೊಳಕ್ ಬರ್ಲಿಲ್ಲ ಅಷ್ಟೇ, ನಾನು ಏನು ಮಾಡೋಣವ. ಅಯ್ಯೋ ಸುಮ್ಮನೀರು. ಸರಿ ಆಯ್ತು ಅತ್ತೆ, ಈಗ ಕಾಪಿ ಕಾಯ್ಸ್ಕೊಬರೋಣ ಒಂಚೂರ ಕುಡ್ದಿರಾ? ಅಯ್ಯೋ ಬೇಡ ಹೋಗು, ಏನು ಮಾಡಕ್ಕೆ ಬಿಸಿಲಲ್ಲಿ ಏನು ಬಿಸಿಲು ಉರಿತಾ ಕುಂತದೆ, ಬೇಡಕನ್ ಹೋಗವ. ಅಯ್ಯೋ ಅದಕ್ಕಂಗಂದಿರಿ, ಒಂದು ಸ್ವಲ್ಪ ಕುಡಿರತ್ತೆ, ಒಂದು ಸ್ವಲ್ಪ ಕುಡೀರಿ ಕಾಪಿಯ. ಹ್ಞೂ ಸರಿ ಆಯ್ತು, ಕಾಯ್ಸ್ಕೊಬರೋಗವ.
ಓ ಇಲ್ಲಿ ಕೂತಿದ್ದಿಲ್ಲ.
ಊಟ ಕರೆಕೆ ಅಂತ ಬಂದಿದೆ.
ಓ ಊಟ ಗೀಟ ಏನು ಬೇಕು ನಾಷ್ಟ ಊಟವ ಮಾಡ್ತಾಳೆ ಅಲ್ಲೇ ಉಣ್ಣವ. ಇಲ್ಲೊಂದ್ಸತಿ ಏನು ಮಾಡಿಯೇ?
ಅಯ್ಯೋ ಬಿಡಪ್ಪ, ಹೆಂಗೋ ಹೆಂಗೋ ದೇವ್ರದಿಂದ ಈಗ್ಲೇ ನಿನ್ ಜ್ಞಾನ ಕೊಟ್ನಲ್ಲ ದೇವ್ರು, ಬವ್ವ ಊಟ ಮಾಡು ಅಂದಲ್ಲ.
ಊಸಿ ಬೋದ್ಲ ರಾತ್ರಿ ಅಲ್ಲವ ಇಲ್ಲಿಂದ ಹೋದ್ನಲ್ಲ ಪಾಪ ನಿಮ್ಮ ಅವ್ವ ನೋಡ್ರೆ ಅಷ್ಟು ಒಳ್ಳೆಯವರು ಅನಿಸ್ತದೆ. ಅದಕ್ಕೆ ಜೊತೆಲಿ ಇಸ್ಕೊಂಡಿಲ್ಲ ನೀನು, ಕರ್ಕೊಬರೋಗು ಇಷ್ಟೊತ್ತಿನಲ್ಲಿ ಅಷ್ಟೊತ್ತಿನಲ್ಲಿ ಕರ್ಕೊಬರೋಗು ಅಂತಿದ್ಲು.
ಅಯ್ಯೋ ಅದನ್ನೇ ಹೇಳ್ತಿದ್ದೆ ಕಣಪ್ಪ, ಚೆನ್ನಾಗಿರಿ ನೀವೇ, ನಂಗೆ ಮಾಡ್ದಾರ ಸಿಕ್ಕಿಲ್ಲ ಚೆನ್ನಾಗಿರಿ ಅಂತ ಹೇಳ್ದೆ ಕತೆ. ಮಾಡ್ಕೊಂಡು ಉಣ್ಕೊಂಡು ಚೆನ್ನಾಗಿರ್ಲ. ಲವ್ ದುಡ್ಡು ಕಾಸ ಹುಸಿ ಇಬ್ಬೇಟಾರಿಯ ಹುಸಿ ಬಿಗಿಯಾಗಿ ಮಡಿಕೊಂಡು ನಾಲ್ಕರಂತೆ ಬದುಕತ್ ಕಲೀರಿ. ನಿಮಗೆ ತೆಗಿಸ್ ಬೆಂಕಿ ಕಂದರು ಮೊದಲು ಲದ್ದುಳಿ ಎಳ್ಸ್ತಿರಲ್ಲ, ಹಂಗೆ ಎಳ್ಸ್ಕೊಬೇಕಲ್ಲ. ಕೊಡ್ಲ ತಂದಿ ಅಚ್ಚುಕಟ್ಟಾಗಿ ಮುಡುಗ್ಲಂತೆ.
ಆಯ್ತು ಬಿಡವ, ಆಯ್ತು ಬಿಡು, ತಂದ್ಕೊಡ್ತೀನಿ ಅದಕ್ಕೇನಂತೆ. ಅದಕ್ಕೆ ಹೇಳಿವ್ನಿ ಹುಷಾರಾಗಿ ಮಡಿಕೋ ಅಂತ. ನೀನು ಅಲ್ಲೇ ಊಟ ಮಾಡುವೆ, ಏನು ಅಲ್ಲಿಗೆ ಕಸ್ಬೇಡ.
ಹ್ಞೂ, ನಾನು ಹಂಗಂದೀನಿ, ಇಲ್ಲಿಗೆ ತಂದು ಕೊಡ್ತೀನಿ ಅಂತ. ಬನ್ನಿ ಅಂದ್ರೆ ಬರೋಕಿಲ್ಲ ಅಂತಾರಲ್ಲ ಮನೆಗೆ.
ಬವ್ವ ಅಲ್ಲೇ ಇರುವಂತೆ, ಏನಂತೆ ಬಾ ಅಲ್ಲೇ ಇರುವೆ.
ಬೇಡ ಕಣಪ್ಪ, ಇಲ್ಲೇ ಇರ್ತೀನಿ ಕತೆ. ಹ್ಞೂ, ಹೀರೋಗಿ ನೀವು ಫೋನ್ಗಿನ್ ಮಾಡಿದ್ಲ ಅವಳು?
ಮಾಡಿಲ್ಲ ಮಾಡಿಲ್ಲ, ಫೋನ್ ಯಾಕೆ ಮಾಡೋಳು? ಎಲ್ಲಿದ್ದಾಳೆ, ಯಾತವಿದ್ದಾಳು ಮುಂದೆ? ಅವ್ಳು ಫೋನ್ ಮಾಡಿರ್ತಾನೆ, ಬಂದಿರ್ತಾನೆ, ಸೇರ್ಸಾರ ಇದ್ದಾರೆ ಮನೆಗೆ. ಬಂದ್ಬಿಟ್ರೆ ಬಂದಷ್ಟು ಸೇರ್ಸ್ಕೊಬಿಡ್ತೀನ.
ಓ, ನಾನಂತೂ ನಿನ್ನ ಮದುವೆ ಆಗು ಇನ್ನೊಂದು ಮದುವೆ ಆಗು ಅಂತ ನಾನು ಹೇಳ್ಕೊಟ್ಟಿಲ್ಲ. ನೀನು ಅವತ್ತು ಹೇಳಿದ್ಕೆ ಏನಂದೆ ನಾನು? ಬೇಡ ಕಣಪ್ಪ, ಇನ್ನೊಂದು ಮದುವೆಗಿದ್ವೆ ಇರೋಳನ್ನೇ ಬಾಳಿಸ್ಲಾ ನೀನು, ಕರ್ಕ ಬರೋಲ್ಲ, ಎಲ್ಲಿದ್ದಾಳು ನೋಡ್ಲಾ ಅಂತಂದೆ. ಇಲ್ಲ ಕಣವ, ಅವಳು ನಾನು ಕೊಟ್ಟು ಬಾಳಕಿಲ್ಲ, ಅವಳು ಭಾಳ ಕುಲುವ, ಹಿಂಗೆ ಮೂರು ಮೂರು ದಿವಸಕ್ಕೆ ಹಿಂಗೆ ಹೋಯ್ತಾಳೆ ಅಂದ್ಬಿಟ್ಟು ಅಂದೋನು ನೀನೇ. ಸರಿಲ್ಲ ಮಗ, ಈಗ ನಾನು ಏನಾರು ಅಂದಿದ್ನಾ ಮಾಡ್ಕೊಗಿಟ್ಕೊ ಅಂತ? ಅವತ್ತು ನಾನು ಏನು ಅಂದಿಲ್ಲ, ಇವತ್ತು ನಾನು ಏನು ಅನ್ನಕ್ಕಿಲ್ಲಪ್ಪ. ನಿಮ್ಮ ನಮ್ಮ ಇಷ್ಟಕ್ಕೆ ಬಂದಾಗ ನೀವು ಮಾಡ್ಕೊಂಡಿದ್ದೀರಿ. ಏನಪ್ಪ ಅಂದರೆ ಕಚ್ಚಾಡಕ್ಕೆ ಗಿಚ್ಚಾಡಕ್ಕೆ ಹೋಗ್ದಾನೆ ಹೆಂಗೋ ಕಚ್ಚಾಡ್ಕೊಂಡು ಪಚ್ಚಾಡ್ಕೊಂಡು ಇದು ಮಾಡ್ಕೋಬೇಡಿ, ಚೆನ್ನಾಗಿರೋದು ಕಲೀರಿ ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಹೇಳೋಣ ನಾನು, ಇನ್ನೇನು ಹೇಳನೆ? ನಮ್ಗೆ ಮಾಡಿ ಮುಟ್ಟಿ ಅಂತ ನಾನು ಹೇಳಕ್ಕಿಲ್ಲ. ಹೆಂಗೋ ನಮ್ಮ ಅನ್ಪಡ್ ನಮ್ಗೆ ನಡೀತದೆ, ನೀವು ತಲೆಗೆಡ್ಸ್ಕೋಬೇಡಿ. ಚೆನ್ನಾಗಿ ಇಸ್ಕೊಂಡು ಹೋಗು. ಕಟ್ಕೊ ಬಂದಿದ್ದೀಯೇ ವೆಣ್ಣ, ಚೆನ್ನಾಗಿ ಇಸ್ಕೊಂಡು ಬಳಸ್ಕೊಂಡು ಹೋಗೋದು ಕಲಿಯಪ್ಪ. ಅದು ಬಿಟ್ರೆ ಇನ್ನೇನು ಹೇಳಂಗಿದ್ದದ ನಾನು, ಇನ್ನು ಏನು ಹೇಳನ್ಲ?
ಅವಳು ಬಂದ್ರೆ ಯಾರು ಸೇರ್ಸರು? ನಾನು ಸೇರ್ಸಕ್ಕಿಲ್ಲ ಕಣವ. ಅವ್ನು ಬೋಸ್ ಸಾಕಾಗದೆ ಇನ್ನೊಂದು ಬೋಸ್ ಒಂದಿಯೇ. ನಾನು ಮಾತ್ರ ಯಾರು ಹೇಳಿದ್ರು ಅಷ್ಟೇ, ನಾನು ಅವಳ ಮನೆ ಒಳಗೆ ಮಾತ್ರ ಸೇರ್ಸಕ್ಕಿಲ್ಲ. ಬಂದಿದ್ರೆ ಮಾತ್ರ ಕಾಲ್ಗೆ ಮುರಿದು ಕಳಿಸ್ತೀನಿ ಅಷ್ಟೇ. ಈಗ ಹೋಗಳ್ತಾನೆ, ನನ್ನ ನಂಬರ್ನೇ ಬ್ಲ್ಯಾಕ್ ಲಿಸ್ಟ್ ಹಾಕಿದ್ಮೇಲೆ ಇನ್ಯಾಕವ, ಇನ್ಯಾಕೆ ಬಿಡು. ಅವಳು ಹೋದ್ಮೇಲೆ ಓದ್ಲು ಅಂತಾನೆ ಅರ್ಥ. ಅವಳನ್ನೇ ಕತ್ರ ಸೇರ್ಸ್ಕೊಳ್ಳೋದು ನಾನು. ಯಾರು ಹೇಳಿದ್ರು ನಾನು ಸೇರ್ಸ್ಕೊಳಕ್ಕೂಲ. ನನ್ನ ಮನೆ ಒಳಗೆ ಅವಳು ಬೇಡಕ್ಕೂ ಬೇಡ ಅಷ್ಟೇ.
ನೋಡ್ಲಾ, ನಾನು ಹೇಳ್ತೀನಿ ಕೇಳ್ಕೊ, ಅದು ನಿನ್ನಿಷ್ಟಕ್ಕೆ ಬಿಟ್ಟಿದ್ದು, ನಾನು ಏನು ಹೇಳೋಕ್ಕಾಗಿಲ್ಲ ಸರಿಯಾ? ನಿನ್ಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊ. ನಾನು ಅವತ್ತು ನಿಮ್ಮ ವಿಷಯಕ್ಕೆ ತಲೆ ಹಾಕಿಕ್ಕಿಲ್ಲ, ಇವತ್ತು ಹಾಕಕ್ಕಿಲ್ಲ, ನಾಳೆಗೂ ಹಾಕಕ್ಕಿಲ್ಲ ನಾನು. ಏನಪ್ಪ ಅಂದರೆ ನಾನು ಸೊಸೆ ಪ್ರೀತಿಯಿಂದ ಮಾತಾಡ್ತಾಳೆ, ಅವ್ಳು ಕೊಟ್ಟು ಮಾತಾಡ್ತೀನಿ. ಅಷ್ಟು ಬಿಟ್ರೆ ನಿನ್ನ ಸುದ್ದಿಗೂ ಬರೋಕಿಲ್ಲ, ನಾನು ಅವಳ ಸುದ್ದಿಗೂ ಹೋಯ್ಕಿಲ್ಲ ನಾನು, ಸರಿಯಾ? ಸುಮ್ಮನೆ ಇರೋದು ಕಲಿ. ಅತ್ತೆ, ಕಾಪಿ ಮಾಡ್ಕೊಬರೋಣ? ಅಯ್ಯೋ ಬೇಡ, ಹೋಗವ, ಹೋಗೋ, ಆಲದು ಇಲ್ಲೇ ಕಾಯಿಸ್ಕೊತೀನಿ.
ಅವಾಗ ಕಾಯಿಸ್ತಿ ಸುಮ್ಕೆ ನಾನು ಕುಡಿತೀನಿ. ಓಲೆ ಕಾಯಿಸೋಲೆ.
ಹ್ಞೂ ಸರಿ, ಕೂತ್ಕೊಂಡಿರಿ, ಕಾಯಿಸ್ಕೊಬತ್ತೀನಿ.
ಅವಾಗ ಹೆಂಗೆ ಪರವಾಗಿಲ್ಲ ಸೊಸೆ?
ಅಯ್ಯೋ ಏನೋ ನಿನಗೆ ಪರವಾಗಿಲ್ದವನ್ನೇ ಮದುವೆ ಮಾಡ್ಕೊ ಬಂದಿದ್ದಿಲ್ಲ, ನನಗೆ ನನಗೆ ಹೇಳ್ತಿದ್ದಿಲ್ಲ ಈಗ.
ನೋಡಿ ಹಿಂಗೆ ಮತ್ತೆ ನಿಮ್ಮ ಮಾತುಕತೆಗಳು ಹೆಂಗೆ ಪರವಾಗಿಲ್ವಾ ಏನು ಕತೆ ಅಂತ ಹೇಳಿದ್ರೆ ಮಾತಾಡಕ್ಕೆ ಹಿಂಗೆ ಆಡ್ತೀಯಲ್ಲ ನೀನು.
ಏನೋ ನೋಡೋದು ಬಿಡು, ನಾಲ್ಕು ದಿವಸ ಕಳೀಲಿ, ಈಗಲೇ ಏನು ಅರ್ಥ ಆದದು, ಪರವಾಗಿಲ್ಲ ಅನ್ನಿಸ್ತದೆ ಕತೆ.
ಅಷ್ಟಿದ್ರು ಸರಿ ಮಾಡ್ಸ್ಕೊ ಉಣ್ಣು. ಏನು ನೀನು ಎತ್ತಿಕಲ್ ಮಾಡ್ಸಿದ್ಯಾ ಮಾಡ್ಸಿದ್ಯಾ ಅಂತೀಯಲ್ಲ, ಈಗ ಮಾಡ್ಸ್ಕೊ ಉಣ್ಣವ, ಅದೇನು ಬೇಕು?
ಅಯ್ಯೋ ನಮಗೆ ಮಾಡ್ದವ್ರು ಸಿಕ್ಕರೆ ನೀವು ಚೆನ್ನಾಗಿರಪ್ಪ, ನಮಗೆ ಮಾಡಲಿ ಅಂತ ನಾವು ಆಸೆ ಮಾಡಕ್ಕಿಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.